ಹಾಯ್ ಎಲ್ಲರಿಗೂ, ತುಳುನಾಡಲ್ಲಿ ಪ್ರತಿ ಮನೆಯಲ್ಲೂ ಆಟಿಯಲ್ಲಿ ಅಗೆಲು ಸೇವೆ ಕೊಡೋದುಂಟು. ಸೊ ಅದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಾನು ಈ ವಿಡಿಯೋದ ಮೂಲಕ ಹೇಳ್ತೇನೆ. ಹಾಗಾಗಿ ತುಳುನಾಡಲ್ಲಿ ಮಾಡುವಂತಹ ಈ ಆಟಿ ಅಗೆಲಿನ ಸೇವೆ ಹೇಗಿರ್ತದೆ ಅಂತ ಹೇಳಿ ತೋರಿಸುವಂತ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಬನ್ನಿ ಹಾಗಾದರೆ ವಿಡಿಯೋವನ್ನು ಶುರು ಮಾಡುವ.
ಹಾಂ, ನೀನೇ
ದಿಯರನ ದೀಪಗೆ
ಹಾಂ.
ಬತ್ತಿ ಯೂಸ್ ಮಾಡ್ಲಿಕ್ಕೆ ಇದ್ಯಾ?
ಹಾಂ, ಒಂದು ಕುಂಟುದ ನೀನೆ ಅಗೆಲಿಗೆ. ಹಾಂ, ಪಂಡ ಅವು ನಾಲೆಜ್ ಆತಾ.
ಹಾ.
ಪರ್ತಿಂದಿನ ದೇವರಿಗೆ, ಕುಂಟು ನೀನೆ ದಿಯೋಲೆಗ್.
ಹಾ.
ಮೊದಲನೇದಾಗಿ ಬಟ್ಟೆಯಿಂದ ಮಾಡಿದಂತಹ ನಿನೆಯನ್ನು ನಾವು ರೆಡಿ ಮಾಡ್ಕೊಳ್ತಾ ಇದ್ದೇವೆ.
ಬೊಕ ಅವು ಪರ್ತಿಂದಿನ ಇಂಚ ಪತ್ತು ದೀಡಿಯರ ಆಪುಜಿ, ಬಗ್ಗುಂಡು. ಇಂಚ ಕೋಲ್ ತರ್ಕೊಂತನದ.
ಇದಿಷ್ಟು ಮಾಡಿದ್ದಾರೆ.
ಬಟ್ಟೆಯಿಂದ ತಯಾರಿಸಿದಂತಹ ನೆನೆಯನ್ನ ದೈವ ದೇವರುಗಳಿಗೆ ಬಳಸಲಾಗ್ತದೆ.
ಅಗೆಲು ಸಾಮಾನು.
ಇನ್ನು ಮಾತಾತ.
ಇದೆಲ್ಲ.
ಹೇಗದಾದ ಪುದರ್ದಾದ?
ಅದಕ್ಕೆ ಕಿಲ್ಲಿ ಅಂತ ಹೇಳುದು.
ಕಿಲ್ಲಿ.
ಕಿಲ್ಲಿ.
ಹಾ, ಇದಕ್ಕೆ ಕಿಲ್ಲಿ ಹೇಳುದಾಯ್ತಾ?
ಕಿಲ್ಲಿ.
ಇಷ್ಟು ಮಾಡಿದ್ದಾರೆ, ಇನ್ನು ಸಹ ಮಾಡ್ಲಿಕ್ಕುಂಟು. ಮತ್ತೆ ವೀಳ್ಯದೆಳೆ, ಅಡಿಕೆ.
ಅಡಿಕೆ ಹೋಳು.
ಅಡಿಕೆ ಕಟ್ ಮಾಡಿ.
ನಾನು ಪೆರೆಸೋನು.
ಪೆರೆಸುದಾ? ಒಂದಾಯ್ತು ಇದ್ದಳಪ್ಪ.
ಅಲ್ಲ, ಅಗೆಲ ವೀಡಿಯರ್ ಲೋಕ ಮನೆಟ್ಟು ಅಗೆಲ ದಿರೋಡತ್ತಾ.
ಹಾ, ಅಗೆಲದ.
ಹ್ಞೂ.
ಅಗೆಲು ಸೇವೆಗೆ ವೀಳ್ಯದೆಳೆ ಹಾಗೆಯೇ ಅಡಿಕೆ, ಕಾಡು ಕೇಪುಳ ಹೂವನ್ನು ಮಣೆಯ ಮೇಲೆ ಇಟ್ಟು ಅರ್ಪಿಸಲಾಗ್ತದೆ. ಹಾಗಾಗಿ ಅಡಿಕೆಯನ್ನು ಈಗ ನಾವು ಕಟ್ ಮಾಡ್ಕೊಳ್ಬೇಕಾಗ್ತದೆ. ಇದಕ್ಕೆ ನಾವು ತುಳುವಲ್ಲಿ ಪೂಳು ಅಂತ ಕರಿತೇವೆ. ಅಡಿಕೆಯನ್ನು, ಹಣ್ಣಾದ ಅಡಿಕೆಯನ್ನು ತಕೊಂಡು ಅದನ್ನು ಕಟ್ ಮಾಡಿ ಈ ಥರವಾಗಿ ಅದರ ಪದರವನ್ನು ತೆಗೆದು ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಮತ್ತೆ ಇಡುವಂಥದ್ದು.
ಆಗ ತೋರಿಸಿದಲ್ಲ ನಾನು, ಹಾಗೆ ಕ್ಲೀನ್ ಮಾಡಿ ಇಡುದು. ಸೊ ಮತ್ತೆ ಇದೊಂದು ಮಾಡಬೇಕು. ಇನ್ನ ಕೇಪುಳ ಬೇಕು, ಕಾಡು ಕೇಪುಳ ಬೇಕು ಇನ್ನು.
ಮತ್ತೆ ರಡ್ಡೆಗೆ ನಾವು ಹೊಡ್ಚಿ ಐದು ಅಗೆಲು, ಐದು ಅಗೆಲು.
ಐದು ಅಗೆಲು.
ಮತ್ತು ಪುನಃ ಎರಡು ಅಲ್ಲ, ಎರಡು ಇದು ಅಡ್ಡ ಅಗೆಲು.
ಹತ್ತು ಎಲೆ. ಅಡ್ಡ ಅಗೆಲು.
ಹ್ಞೂ.
ಹೌದಾ ದೊಡ್ಡಪ್ಪ?
ಅವು ಕುಲೆ ಕುಲೆ ಎಂದು.
ಹಾ.
ಐನುಲ ಆತ ಈ ನಾಲ್ ಐನು
ಇಂದಾಯ ದೊಡ್ಡಪ್ಪ
ಅವಲ್ಲ ಇರಕ್ಕೆ ಅಗೆಲು ದಿದ್ದೀರ.
ನೆಟ್ಟು ಕೋರ್ದು ಸಣ್ಣ ದೀಪುನಾ.
ಹಾಂ, ಬೊಕ್ಕ ಕುರ್ದಿ ಕಳ್ಳಿ ನೀರು ಅಂತ ದಿಡ್ಯರುಂಡು.
ಹ್ಮ್
ಪಂಡ ಮೂಲು ಕಳ್ಳು ದಿಡ್ಯರಂಜಿತ್ತಿ ಎಂಕ್ಲೆಲ್ಲ ಕಲ್ಲು ಮಜ್ಜಿ ದಿಡ್ಯರುಂಡು.
ಮಜಿಯಾ
ಹ್ಞೂ
ಏತ್ ಕಟ್ ಬರ್ ಟೋಟಲ್?
ಐಕಿತ್ತ ಐದು ಐನು ಪತ್ತು ಅಗೆಲ ಹೊಡತಾ ಪತ್ತು ಅಗೆಲಗೆ ಪತ್ತು ಕಜ್ಪು ದಿಡ್ಯರ ನಾವು ಪಿಂಗಾಣಿ ಲೆಕ್ಕ.
ಹ್ಮ್ ಹ್ಮ್
ಬೊಕ್ಕ ಐದಕ್ಕ ಏಕ ನೀರು ಕಲಿ ಮಾತ ಕಡೆ ದಿಡ್ಯರ
ಹಾ
ಒಂಜಿ ನಾಲ್ ಐನು ಬೋಡು. ತಾಳೆ ಸಿಂಕ್ರಲ್ಲಿ ಕುತ್ತುವುದು.
ತೆಂಗಿನ ಮರ,
ತೆಂಗಿನ ಮರ ತೆಂಗಿನ ಮರ ಹ್ಞೂ ತೆಂಗಿನ ಮರದ ಸಿಂಕ್ರು.
ಚಿಂಕ್ರು.
ದೈವ ದೇವರುಗಳಿಗೆ ಈ ಕಿಲ್ಲಿಯನ್ನು ಬಳಸಲಾಗ್ತದೆ. ಸಾಂಬಾರ್ ಇರ್ಬೋದು, ಹಾಗೆಯೇ ಬೆಲ್ಲದ ನೀರು, ಹಾಗೆಯೇ ಚಾರ್ಕೋಲ್ ನೀರು, ಕುರ್ದಿ ನೀರು, ಇದನ್ನೆಲ್ಲ ಇಡಲಿಕ್ಕೆ ಇದನ್ನು ಬಳಸಲಾಗ್ತದೆ. ಅಡಿಗೆಗೋಸ್ಕರ ಎಲ್ಲ ಪಾತ್ರೆಗಳು ಶುಚಿಯಾಗಿ ರೆಡಿಯಾಗಿ ಉಂಟು. ಹಾಗೆಯೇ ಅಗೆಲು ಸೇವೆಗೋಸ್ಕರ ನಾವು ಸಾಂಬಾರು ಮಾಡುವಾಗ ಮಣ್ಣಿನ ಪಾತ್ರೆಯನ್ನು ಬಳಸಲಾಗ್ತದೆ. ಅಡಿಗೆಗೋಸ್ಕರ ತೆಂಗಿನಕಾಯಿ ಹಾಗೆಯೇ ನೀರುಳ್ಳಿಯನ್ನು ರೆಡಿ ಮಾಡ್ತಾ ಇದ್ದೇವೆ. ಅಗೆಲು ಸೇವೆಗೆ ಬಾಳೆ ಎಲೆಯಲ್ಲೇ ಬಡಿಸುವಂತಹ ಪದ್ಧತಿ, ಹಾಗೆ ಬಂದವರಿಗೂ ಕೂಡ ನಾವು ಬಾಳೆ ಎಲೆಯನ್ನೇ ಬಳಸುವಂಥದ್ದು. ಹಾಗಾಗಿ ಅದನ್ನೆಲ್ಲ ಕೂಡ ಒಂದೇ ಸೈಜ್ಗೆ ಕಟ್ ಮಾಡಿ ಇಡ್ತೇವೆ. ಬಾಳೆ ಎಲೆ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ಲರೂ ಕೂಡ ಊಟ ಮಾಡಬೇಕಂದ್ರೆ ಬಾಳೆ ಎಲೆಯಲ್ಲೇ ಮಾಡಬೇಕು ಅಂತ ಆಸೆ ಪಡ್ತಾರೆ.
ಸೊ ಈಗ ಕೇಪುಳು ಕೊಯ್ಲಿಕ್ಕೆ ಅಂತ ನಾವು ಹೋಗ್ತಾ ಇದ್ದೇವೆ ಆಯ್ತಾ. ಈ ಕಲ್ಲುರ್ಟಿಗೆ ನಾವು ಅಗೆಲ್ ಹಾಕುವಾಗ ಅದಕ್ಕೆ ಕೇಪುಳ ಕೂಡ ನಾವು ಇಡ್ತೇವೆ. ಅದು ಸಹ ಮೇನ್, ಅದು ಕೂಡ ಕಾಡು ಕೇಪುಳ. ಈ ಮನೇಲೆಲ್ಲ ನಾವು ಕೇಪುಳ ಮಾಡ್ತೇವಲ್ಲ, ಅಂದ್ರೆ ಹೈಬ್ರಿಡ್ ಎಲ್ಲ ಮಾಡ್ತೇವಲ್ಲ, ಆ ಕೇಪುಳ ಅಲ್ಲ, ನಾವು ಕಾಡಲ್ಲಿ ಸಿಗ್ತದಲ್ಲ ಸಣ್ಣ ಸಣ್ಣ ಕೇಪುಳ, ಅದನ್ನ ನಾವು ಬಳಸುವಂತದ್ದು ಈ ಅಗೆಲಿಗೆ ಇಡ್ಲಿಕ್ಕೆ ಆಯ್ತಾ. ಬನ್ನಿ ನಾನು ತೋರಿಸ್ತೇನೆ ಅದನ್ನ ನಿಮ್ಗೆ. ಇದು ತೋಟ, ತೋಟದಿಂದ ಮೇಲೆ ಹೋದ್ರೆ ನಮ್ದು ಗುಡ್ಡ ಸಿಗ್ತದೆ, ಆ ಕಡೆ ತೋರಿಸ್ತೇನೆ. ಇದೇ ಕಾಡು ಕೇಪುಳ ಹೂವು, ಇದನ್ನ ಕೊಯ್ದು ಇಡುದು.
ಮಳೆಗಾಲ ಆದದ್ರಿಂದ ಸ್ವಲ್ಪ ಹೂಗಳು ಕಡಿಮೆ ಉಂಟು. ಬೇಸಿಗೆಗಾಲದಲ್ಲಿ ನಮಗೆ ತುಂಬ ಹೂಗಳು ನೋಡಲಿಕ್ಕೆ ಸಿಗ್ತದೆ. ಕೇಪುಳ ಕೊಯ್ತಿದ್ದ ಹಾಗೆ ಮನೆಗೆ ಹೋಗುವಾಗ ಉಂಟಲ್ಲ, ಜೋರು ಮಳೆ ಬರಲಿಕ್ಕೆ ಶುರುವಾಯಿತು. ಹಾಗೆಯೇ ನಾವು ಎಲ್ಲ ಕೆಲಸವನ್ನು ಬದಿಗೆ ಇಟ್ಟು ಎಲ್ಲರೂ ಕೂಡ ಮಳೆಯನ್ನು ನೋಡ್ತಾ ಕೂತೆವು. ಈಗ ದೈವಕ್ಕೆ ಬಡಿಸ್ಲಿಕ್ಕೆ ಅಂತ ಹೇಳಿ ನಾವು ಎಲೆಯನ್ನು ತಗೊಂಡು ಬಂದೆವು.
ಪದ್ರಡಿರೇನಾ? ಆ
ಮನೆಕ್ ಪಾಡ್ಯರ?
ಒಂದೊಂದು ಜಾಗೆಲ್ಗೆ ರಡ್ಡ್ ರಡ್ಡಿ.
ಅತ್ತೆ.
ಹಾ.
ಏ ರಡ್ಡಾಗೇಲಿ ಜೋಡಾಗೇಲಿ ಮಾಡ್ಪುನಾ?
ಹಾ. ಹಾ.
ಇಂದ ಇಲ್ಲಿ ಚಿನ್ನ ಬೂರ್ನದ ಆಯ್ತು, ಇಂದ ಆಯ್ತು. ಹ್ಮ್.
ಕಾಯಿ ರೋಗದ ಬಜ್ಜೆ.
ಇದು ಪರಂಗೆರಾಯನ ಬಗ್ಗೆ.
ಅಂದು.
ಜೋರು ಮಳೆ ಬರಲಿಕ್ಕೆ ಶುರುವಾಯ್ತಲ್ಲ, ಈ ತೋಟ ಇದ್ದವರಿಗೆಲ್ಲ ಒಂದು ಟೆನ್ಷನ್ ಆಯ್ತಾ. ಈ ಅಡಿಕೆ ತೋಟ ಇದ್ದವರಿಗೆ ಅಡಿಕೆ ಕಾಯಿ ಕಾಯಿಯೇ ಬೀಳುದು. ಎಷ್ಟು ನಷ್ಟ ಅಂದರೆ ತುಂಬಾನೇ ನಷ್ಟ ಆಗ್ತದೆ.
ಎಲೆ ಕೊಯ್ದುಕೊಂಡು ಬಂದದ್ದು. ಗೈಸ್, ಈ ಹೂ ಗೊತ್ತಾ ನಿಮ್ಗೆ ಎಂತ ಅಂತ? ತುಂಬೆ ಹೂ ಇದು. ತುಂಬಾ ಔಷಧಿ ಇರುದಾಯ್ತಾ. ಕಫಕ್ಕೆ ಮೇಯ್ನ್ ಇದ ಹೂವನ್ನ ಜಜ್ಜಿ ಬಿಟ್ಟು ಕುತ್ತಿಗೆಗೆ ಹಚ್ಚುದು, ಇಲ್ಲಾಂದ್ರೆ ಕಷಾಯ ಮಾಡಿ ಕುಡಿಯುವುದು ಕೂಡ ಉಂಟು. ಬೆಸ್ಟ್ ಮದ್ದು. ಇಂಥದ್ದು ತುಂಬಾ ಉಂಟಾಯ್ತಾ ನಮ್ಮ ಮನೆಯಲ್ಲಿ. ಔಷಧಿದು ಗಿಡ ಎಷ್ಟು ಸಹ ಉಂಟು ನಮ್ಮ ಮನೆಯಲ್ಲಿ. ಇದು ಕಮ್ಯುನಿಸ್ಟ್, ಇದು ಸಹ ಈ ಗಾಯ ಆದಾಗ ಹಚ್ಚುತ್ತಾರೆ ಗೊತ್ತುಂಟಾ, ರಕ್ತ ಹೆಪ್ಪುಗಟ್ಲಿ ಅಂತ. ಅದು ನಾನೀಗ ತೋರಿಸ್ತೇನೆ ಎಷ್ಟು ಚಂದ ಎನ್ವಿರಾನ್ಮೆಂಟ್ ಉಂಟೇಳಿ. ಮಳೆ ಬಂದು ಆದದ್ದು ನೋಡಿ, ಎಷ್ಟು ಚಂದ ಆಗಿದೆ ನೋಡಿ ಅಂತೆ. ಬಟ್ ನಂಗಂತೂ ಇಷ್ಟ ಆಯ್ತಾ, ಮನೆಗೆ ಬರುದಂದ್ರೆ ಇಷ್ಟ. ಹಲಸಿನ ಹಣ್ಣು ನೋಡಿ ಮಾರ್ರೆ, ಹಲಸಿನ ಹಣ್ಣು ಪೂರ ಕುಡ್ದೋಗಿದೆ. ಕಣ್ಣು ದೃಷ್ಟಿಯಾಗಿರಬೇಕು. ಇಡೀ ಮರ ಫುಲ್ ಇತ್ತು, ಒಂದು ಸಹ ಸಿಗ್ಲಿಲ್ಲ ನಮಗೆ ಈ ಕಡೆ. ಬಿದ್ದಾದ ನೋಡಿ, ಇಡೀ ಹಲಸಿನ ಹಣ್ಣು ಬಿದ್ದೋಗಿದೆ. ಗೈಸ್, ಇದು ನಮ್ಮ ಗುಡ್ಡ. ಮಳೆ ಬರ್ತಾ ಉಂಟು, ಹೇಗೆ ಆಗಿದೆ ನೋಡಿ ಅಂತೆ. ಗೊತ್ತಾಗ್ತದೆ ಅದೊಂದು ಹುಳದು. ನಿಮ್ಗೊಂದು ತೋರಿಸ್ತೇನೆ ಇನ್ನೊಂದು ಸ್ಪೆಷಲ್ ಒಂದು ಔಷಧಿ ಇದು ಗಿಡ ಇದು. ಇದಕ್ಕೆ ನನ್ನರಿ ಕುಸುಮದ ಬೇರು ಅಂತ ಹೇಳ್ತಾರೆ. ಈ ಮಕ್ಕಳಿಗೆಲ್ಲ ಎಣ್ಣೆಗೆ ಇದನ್ನು ಹಾಕ್ತಾರೆ ಆಯ್ತಾ, ಕೆಂಪು ಕಲರ್ ಬರ್ತದೆ ಇದು. ಬೇರನ್ನು ಅಗ್ದು ಹಾಕುದು, ಕಷಾಯ ಕೂಡ ಮಾಡಿ ಕುಡಿತಾರೆ ಈ ರಕ್ತ ಜಾಸ್ತಿ ಆಗ್ಲಿಕ್ಕೆ ಎಲ್ಲ ಇದು ಒಳ್ಳೇದು.
ಸೊ ಫೈನಲಿ ಎಲ್ಲ ರೆಡಿಯಾಗಿದೆ. ನಾವು ಬಾಳೆ ಎಲೆಯಲ್ಲಿ ಊಟ ಹಾಗೆಯೇ ಸಾಂಬಾರನ್ನು ಆ ಕಿಲ್ಲಿಯಲ್ಲಿ ಬಡಿಸಿ ದೀಪವನ್ನು ಹಚ್ಚಿ ಹೂವನ್ನು ಅರ್ಪಣೆ ಮಾಡಿದ್ದೇವೆ. ಮತ್ತು ಅಕ್ಕಿ ಹಾಗೆ ಕೇಪುಳ ಹೂವನ್ನು ಪ್ರತಿಯೊಬ್ಬರು ತಗೊಳ್ಬೇಕಾಗ್ತದೆ, ಯಾಕಂದರೆ ಅಲ್ಲಿ ನಾವು ಅರ್ಪಿಸಲಿಕ್ಕೆ. ಈ ರೀತಿಯಾಗಿ ಇರ್ತದೆ ತುಳುನಾಡಲ್ಲಿ ಉಂಟಲ್ಲ, ಪ್ರತಿ ಮನೆಯಲ್ಲೂ ಕೂಡ, ಅದು ಕೂಡ ಆಟಿ ತಿಂಗಳಲ್ಲಿ ಈ ಅಗಿಲು ಸೇವೆಯನ್ನು ಕೊಡೋದು ಉಂಟು. ಅಕ್ಕಪಕ್ಕದ ಮನೆಯವರಿರ್ಬೋದು ಅಥವಾ ಕುಟುಂಬದವರಿರ್ಬೋದು, ಎಲ್ಲ ಸೇರಿ ಕೊಡುವಂತಹ ಇದೊಂದು ಸೇವೆ. ಸೊ ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು Nature's Flavors Hub kannadavideos ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.